ಯಾವುದೇ ಉನ್ನತ ವ್ಯಾಸಂಗ ಮಾಡೋದಾದ್ರೂ ಊಟ ಅನಿವಾರ್ಯ. ಹಾಗಾಗಿ ಅಕ್ಕಿಯನ್ನ ಬೆಳೆಸುವಂತಹ ಮಹತ್ವವನ್ನ ಎಲ್ಲರೂ ಅರಿಯಬೇಕಾಗಿದೆ. ತಳಮಟ್ಟದ ಕಾರ್ಯವಾದರೂ ಕೃಷಿ ಕಾಯಕದ ಕುರಿತು ಸ್ವಲ್ಪವಾದರೂ ತಿಳಿದಿರಬೇಕು. ಸಂಘ ಸಂಸ್ಥೆಗಳು ವಿದ್ಯಾರ್ಥಿಗಳಿಗೆ ಕೃಷಿ ಹೇಗೆ ಆಗ್ತದೆ ಅನ್ನೋದರ ಅರಿವು ಕಾರ್ಯದಲ್ಲಿ ಹೆಚ್ಚಾಗಿ ತೊಡಗಿಸಬೇಕು ಎಂದು ಕೋಟೆಕಾರ್ ವ್ಯವಸಾಯ ಸೇವಾ ಸಹಕಾರಿ ಸಂಘದ ಸಂಜೀವ ಪಿಲಾರ್ ಹೇಳಿದರು.
ಎಲ್ಲಿ ಸ್ಪೋರ್ಟ್ಸ್ಗೆ ಹೋದ್ರು ಏನು ನಾವು ಎಂ ಬಿ ಬಿ ಎಸ್ ಮಾಡಿದ್ರು ಕೂಡ ಮೊದಲು ತಿನ್ಬೇಕಾದ್ರೂ ನಾವು ಹೊಟ್ಟೆಗೆ, ಆ ಹೊಟ್ಟೆಗೆ ಊಟ ಮಾಡುವಂಥ ವ್ಯವಸ್ಥೆಯನ್ನ ಈ ತಳಮಟ್ಟದಲ್ಲೇ ನಾವು ಕೃಷಿಯಲ್ಲಿ ಅದು ಉತ್ತೇಜನ ಕೊಟ್ಟರೆ ಮಾತ್ರ, ಇಲ್ಲದಿದ್ರೆ ಅದನ್ನು ತಿನ್ನದಿದ್ರೆ ನಾವು ಯಾವ ಸ್ಪೋರ್ಟ್ಸ್ಗೆ ಹೋಗ್ಲಿಕ್ಕೆ ಆಗುದಿಲ್ಲ, ಯಾವ ಕ್ಲಾಸ್ ಮಾಡಿದ್ರು ಪ್ರಯೋಜನ. ಪ್ರಥಮವಾಗಿ ಭವಿಷ್ಯತ್ತಿಗೂ ಕೂಡ ಮುಂದಕ್ಕೆ ಕೂಡ ಈಗ ಎಲ್ಲ ಸಂಘ ಸಂಸ್ಥೆಗಳನ್ನು ಮಕ್ಕಳಿಗೆ ಕೃಷಿ ಹೇಗೆ ಆಗ್ತದೆ ಎಂಬುದನ್ನು ಮನವರಿಕೆ, ಇದರಲ್ಲಿ ಏನು ಬ್ಯಾಂಕಿಗೆ ಆಗಲು ಪತ್ರಕರ್ತರಿಗೆ ಏನು ಲಾಭ ಇಲ್ಲ. ಆದರೆ ಒಂದು ಮಾತ್ರ ಮಕ್ಕಳಿಗೆ ಈ ಕೃಷಿ ಹೇಗೆ ಆಗ್ತದೆ ಎಂಬ ಮನವರಿಕೆ ಮಾಡಲಿಕ್ಕೆ ಈ ಒಂದು ವ್ಯವಸ್ಥೆಯನ್ನ ಸಂಘ ಸಂಸ್ಥೆಗಳು ಒಟ್ಟು ಸೇರಿ ಮಾಡ್ತಾ ಇದ್ದೇವೆ.
ಕೋಟೆಕಾರ್ ವ್ಯವಸಾಯ ಸೇವಾ ಸಹಕಾರಿ ಸಂಘ ಮಾಧ್ಯಮ ಕೇಂದ್ರ ಉಳ್ಳಾಲ, ಕಾರ್ಯನಿರತ ಪತ್ರಕರ್ತರ ಸಂಘ ಉಳ್ಳಾಲ ತಾಲೂಕು, ದಕ್ಷಿಣ ಕನ್ನಡ ಜಿಲ್ಲಾ ಪದವಿ ಪೂರ್ವ ಕಾಲೇಜುಗಳ ಪ್ರಾಂಶುಪಾಲರ ಸಂಘ, ಕೃಷಿ ವಿಜ್ಞಾನ ಕೇಂದ್ರ, ಕೃಷಿ ಇಲಾಖೆ ಜಂಟಿ ಆಶ್ರಯದಲ್ಲಿ ವಿಧಾನಸಭಾಧ್ಯಕ್ಷರು ಹಾಗೂ ಕೃಷಿ ಸಚಿವರ ಭಾಗವಹಿಸುವಿಕೆಯಲ್ಲಿ ಆಗಸ್ಟ್ ಮೂವತ್ತರಂದು ನಡೆಯುವ ನಾಲ್ಕು ಎಕರೆ ಹಡಿಲು ಭೂಮಿ ಕೃಷಿ ಕಾರ್ಯಕ್ರಮದ ಪೂರ್ವಭಾವಿಯಾಗಿ ಸೋಮೇಶ್ವರ ಪುರಸಭೆ ವ್ಯಾಪ್ತಿಯ ಪಿಲಾರು ಗದ್ದೆಯಲ್ಲಿ ಕೃಷಿ ಕಾಯಕದಲ್ಲಿ ತೊಡಗಿಸಿಕೊಂಡ ಉಳ್ಳಾಲದ ಕೆ.ಪಾಂಡ್ಯರಾಜ ಬಲ್ಲಾಳ್ ಪದವಿ ಪೂರ್ವ ಕಾಲೇಜು ವಿದ್ಯಾರ್ಥಿಗಳನ್ನ ಉದ್ದೇಶಿಸಿ ಮಾತನಾಡಿದರು. ಮರದಲ್ಲಿ ಆಗುವ ಕುರಿತು ವಿದ್ಯಾರ್ಥಿಗಳಲ್ಲಿ ಗೊಂದಲವಿತ್ತು. ಆದರೆ ನಾಟಿ ಕಾರ್ಯದಲ್ಲಿ ತೊಡಗಿಸಿಕೊಂಡ ನಂತರ ನಗರ ಪ್ರದೇಶದ ವಿದ್ಯಾರ್ಥಿಗಳ ಅರಿವಿಗೆ ಬಂದಿದೆ. ಬ್ಯಾಂಕ್ ಹಾಗೂ ಮಾಧ್ಯಮದವರು ಲಾಭದ ಉದ್ದೇಶದಿಂದ ಕಾರ್ಯಕ್ರಮ ನಡೆಸ್ತಾ ಇಲ್ಲ. ವಿದ್ಯಾರ್ಥಿಗಳಲ್ಲಿ ಕೃಷಿಯ ಅರಿವು ಮೂಡಿಸುವ ನಿಟ್ಟಿನಲ್ಲಿ ಆಯೋಜಿಸಲಾಗ್ತಾ ಇದೆ. ಆಗಸ್ಟ್ ಮೂವತ್ತು ಸ್ಪೀಕರ್ ಯುಟಿ ಖಾದರ್ ಸಮಾರಂಭವನ್ನ ಉದ್ಘಾಟಿಸಲಿದ್ದಾರೆ. ಇನ್ನು ಹಳ್ಳಿಗೆ ಕೃಷಿ ಮಂತ್ರಿಯನ್ನ ಕರೆಸುವ ಭರವಸೆಯನ್ನ ನೀಡಿದ್ದಾರೆ. ಆಗಸ್ಟ್ ಮೂವತ್ತರಂದು ಬೆಳಿಗ್ಗೆಯಿಂದ ಸಂಜೆಯವರೆಗೂ ಕೃಷಿ ಚಟುವಟಿಕೆ ಹಾಗೂ ಆಗಸ್ಟ್ ಮೂವತ್ತ ಒಂದರಂದು ಗದ್ದೆಯಲ್ಲಿ ಕ್ರೀಡಾಕೂಟಗಳು ಜರುಗಲಿದೆ. ವಿದ್ಯಾರ್ಥಿಗಳು ಕೆಲಸ ಮಾಡಿದ ಗದ್ದೆಯಲ್ಲಿ ನಾಟಿ ಕಾರ್ಯ ನಡೆಸಿ ಹೊಸ ಹಕ್ಕಿ ಊಟ ಮಾಡುವ ಕಾರ್ಯದವರೆಗೂ ಮುನ್ನಡೆಸಲಿದ್ದೇವೆ ಎಂದರು.
ಒಂದು ಮಗು ನಮ್ಮ ಹತ್ರ ಕೇಳ್ತಾ ಇದ್ದು, ಇಲ್ಲೊಂದು ಭತ್ತ ಆಗುವ ಮರ ಉಂಟಾ, ಎಲ್ಲಿ ಆಗುದು ಭತ್ತದ ಮರ ಎಲ್ಲಿ ಉಂಟು ಅಂತ ಹುಡುಕ್ತಾ ಇದ್ದೆ. ಅವಾಗ ಯಾರೋ ಹೇಳಿದ್ರು ಭತ್ತದ ಮರದಲ್ಲಿ ಆಗುದಲ್ಲ, ಅದು ಗದ್ದೆಯಲ್ಲಿ ಆಗುದು. ಅಂದ್ರೆ ಅಷ್ಟು ಕೂಡ ಮಕ್ಕಳಿಗೆ ಆ ಕೃಷಿ ಬಗ್ಗೆ ತಿಳುವಳಿಕೆ ಇನ್ನೂ ಕೂಡ ಹುಟ್ಟಿಲ್ಲ. ಅದನ್ನ ಹುಟ್ಟಿಸುವಂತ ವ್ಯವಸ್ಥೆ ಈಗ ಪಾಂಡ್ಯರಾಜ್ ಬಲ್ಲನ್ ಅವರ ಮೊನ್ನೆ ಕೆಟಲ್ ಮೆಮೊರಿ ಇನ್ನೂ ಕೂಡ ಬೇರೆ ಬೇರೆ ಶಾಲೆಯಿಂದ ಅವರಿಗೆ ಆ ವ್ಯವಸ್ಥೆಯನ್ನ ತಿಳುವಳಿಕೆ ಕೊಡುವಂತ ವ್ಯವಸ್ಥೆಯನ್ನ ಬಹುಶಃ ಮಾಧ್ಯಮದವರು ಬಹಳ ಯಶಸ್ವಿಯಾಗಿ ನಡೆಸಿಕೊಡ್ತಾ ಇದ್ದಾರೆ. ಇನ್ನು ನಾ ನಾಡ್ದು ವಿಶೇಷವಾಗಿ ಎರಡು ದಿನ ಬಾರಿ ದೊಡ್ಡ ಮಟ್ಟದ ಕಾರ್ಯಕ್ರಮವನ್ನು ಇಲ್ಲಿ ಆಯೋಜನೆ ಮಾಡ್ತಾ ಇದ್ದೇವೆ. ಈ ಕ್ಷೇತ್ರದ ಶಾಸಕರು ಮಾನ್ಯ ಈ ರಾಜ್ಯದ ಸ್ಪೀಕರ್ ಯು ಟಿ ಖಾದರ್ ಅವರು ಈ ಸಮಾರಂಭವನ್ನು ಉದ್ಘಾಟನೆ ಮಾಡ್ತಾ ಇದ್ದಾರೆ. ಅದರ ಜೊತೆಗೇನೆ ಬಾರಿ ವಿಶೇಷ ಇದು ಚಿಕ್ಕ ಹಳ್ಳಿ, ಈ ಒಂದು ಹಳ್ಳಿಗೆ ಕೂಡ ಈ ರಾಜ್ಯದ ಕೃಷಿ ಮಂತ್ರಿಯನ್ನ ಕೂಡ ನಾನು ಕರ್ಕೊಂಡು ಬರ್ತೇನೆ ಅಂತ ಸ್ಪೀಕರ್ ಅವರು ಭರವಸೆಯನ್ನು ಕೊಟ್ಟಿದ್ದಾರೆ. ಹಾಗಾಗಿ ಮೂವತ್ತು ತಾರೀಕಿಗೆ ಒಂದು ದಿನ ಇಡೀ ಒಂದು ಕಾರ್ಯಕ್ರಮವನ್ನ ಮಕ್ಕಳಿಗೋಸ್ಕರನೇ ಆ ಕೃಷಿ ಹೇಗೆ ಆಗ್ತದೆ, ಭತ್ತ ಹೇಗೆ ಆಗ್ತದೆ, ಗದ್ದೆ ಹೇಗೆ ಉಳುವುದು, ಟಿಲ್ಲರ್ ಮತ್ತು ಎತ್ತಿನಿಂದ ಹೇಗೆ ಅದನ್ನು ಹದ ಮಾಡೋದು, ಅದನ್ನೆಲ್ಲವನ್ನ ನಾಡ್ದು ಮೂವತ್ತು ತಾರೀಕಿಗೆ ಬೆಳಿಗ್ಗೆಯಿಂದ ಸಂಜೆವರೆಗೆ ಅವತ್ತು ಕೂಡ ಭಾಗವಹಿಸುವ ಎಲ್ಲ ಯುವಕರಿಗೆ ಕೂಡ ನಮ್ಮ ಇಲ್ಲಿಯ ನಮ್ಮ ದಾನಿಗಳಾದಂಥ ಪ್ರವೀಣ್ ಶೆಟ್ಟಿ ಅವರು ಕೂಡ ಊಟ ಉಪಚಾರದ ವ್ಯವಸ್ಥೆಯನ್ನ ಬಹಳ ಪ್ರೀತಿಯಿಂದ ಮಾಡ್ತೇನೆ ಅಂತ ನಮ್ಮ ಮಾಧ್ಯಮದವರಿಗೆ ಕೂಡ ತಿಳಿಸಿದ್ದಾರೆ. ಅದೇ ರೀತಿ ಮರುದಿನ ಮೂವತ್ತು ತಾರೀಕು ಕೂಡ ನಾವು ಬೇಡ ಅಂದ್ರೂ ಕೂಡ ಆಡಳಿತ ಮನೆ ಮೂವತ್ತೊಂದಕ್ಕೆ ಕೂಡ ಸಂಡೇ ಬೆಳಿಗ್ಗೆನಿಂದ ಸಂಜೆವರೆಗೆ ಯುವಕರಿಗೆ, ಮಕ್ಕಳಿಗೆ, ಮಹಿಳೆಯರಿಗೆ ಎಲ್ರಿಗೂ ಒಂದು ದಿನದ ಈ ಗದ್ದೆಯಲ್ಲಿ ಕ್ರೀಡಾಕೂಟವನ್ನ ಮಾಡಿ ಮತ್ತು ಒಂದು ತಾರೀಕಿನಿಂದ ಇಡೀ ಗದ್ದೆಯನ್ನು ನಾವು ನಾಟಿ ಮಾಡಿ ಮುಂದಿನ ದಿನಗಳಲ್ಲಿ ಅದನ್ನು ಕೊಯ್ಲು ಮಾಡಿ ಹೊಸ ಅಕ್ಕಿ ಊಟವನ್ನು ಕೂಡ ವಿದ್ಯಾರ್ಥಿಗಳಿಗೆ ಮಾಡಬೇಕ ತೀರ್ಮಾನವನ್ನ ಮಾಧ್ಯಮ ಒಕ್ಕೂಟದವರು ತಿಳಿಸಿದ್ದಾರೆ. ಅಲ್ಲಿವರೆಗೆ ನಿಮ್ಮೆಲ್ಲರೂ ಸಹಕಾರ ಕೊಡಬೇಕು.
ಕಾಲೇಜಿನ ವಾಣಿಜ್ಯ ವಿಭಾಗದ ಉಪನ್ಯಾಸಕಿ ಸವಿತಾ ಮಾತನಾಡಿ, ಗದ್ದೆ ಕೆಲಸದಲ್ಲಿ ತೊಡಗಲು ಕೆ ಪಾಂಡ್ಯರಾಜ್ ಬಲ್ಲಾಳ್ ಕಾಲೇಜ್ ಕೊಟ್ಟ ಅವಕಾಶಕ್ಕೆ ಅಭಿನಂದನೆಗಳು. ಗದ್ದೆಗೆ ಹೋಗಲಿದೆ ಅನ್ನುವಾಗ ವಿದ್ಯಾರ್ಥಿಗಳು ಉತ್ಸಾಹದಿಂದ ಒಪ್ಪಿಕೊಂಡ್ರು. ಗದ್ದೆಯಲ್ಲಿ ಕೆಲಸವಿದೆ ಅನ್ನುವಾಗ ಕೆಲವರು ಹಿಂದೆ ಸರಿದ್ರು. ಆದರೆ ಇಂದು ಕೃಷಿ ಕೆಲಸದಲ್ಲಿ ತೊಡಗಿಸಿಕೊಂಡ ಎಲ್ಲಾ ವಿದ್ಯಾರ್ಥಿಗಳು ವಿಶಿಷ್ಟ ಅನುಭವ ಸಂಪಾದಿಸಿಕೊಂಡಿದ್ದಾರೆ. ಗೌರವಯುತವಾದ ಕಾರ್ಯ, ತರಗತಿಯಿಂದ ಹೊರಬಂದ ವಾತಾವರಣ ಖುಷಿಯನ್ನ ನೀಡಿದೆ ಎಂದರು.
ಕೆ ಪಾಂಡಿರಾಜ್ ಬಳ್ಳಾಲ್ ಕಾಲೇಜ್ ನಮಗೆ ಈ ಒಂದು ಅಪಾರ್ಚುನಿಟಿಯನ್ನು ಕೊಟ್ಟಿದೆ. ಅದಕ್ಕೆ ಮೊದಲು ನಾನು ತುಂಬ ಖುಷಿ ಪಡ್ತಾ ಇದ್ದೇನೆ. ಈವನ್ ನಮ್ಮ ಮಕ್ಕಳು ಕೂಡ ಮೊದಲನೇದಾಗಿ ನಾವು ಅವರ ಹತ್ರ ಹೇಳುವಾಗ ಹೀಗೆ ಹೇಗೆ ನಮಗೆ ಗದ್ದೆಗೆ ಹೋಗ್ಲಿಕ್ಕೆ ಉಂಟು ಅಂತ ಹೇಳುವಾಗ ಆಲ್ಮೋಸ್ಟ್ ಎಲ್ಲ ಮಕ್ಕಳು ರೈಸ್ ಮಾಡಿದ್ದಾರೆ ಹ್ಯಾಂಡ್, ಬರ್ತೇವೆ ಬರ್ತೇವೆ ಅಂತೇಳಿ. ಆಮೇಲೆ ಅಲ್ಲಿ ಕೆಲಸ ಉಂಟು, ಹೀಗೆಲ್ಲ ಮಾಡ್ಲಿಕ್ಕೆ ಉಂಟು ಅಂತ ಹೇಳುವಾಗ ಸ್ವಲ್ಪ ಹಿಂಜರಿದ್ರು. ಆದರೂ ನಾವು ಸ್ವಲ್ಪ ಅವರಿಗೆ ಪುಷ್ ಮಾಡಿ ರೆಡಿ ಆದರು. ನಮ್ಮ ಮಕ್ಕಳು ಬೇರೆ ಕಾಂಪಿಟೇಷನ್ಗೆ ಇವತ್ತು ಹೋಗಿದ್ದಾರೆ. ಸೊ ಅದರಲ್ಲಿ ಉಳಿದ ಮಕ್ಕಳನ್ನು ನಾವು ಇಲ್ಲಿ ಕರ್ಕೊಂಡು ಬಂದಿದ್ದೇವೆ. ಬೇಸಿಕ್ಕಿಂದ ನಮಗೆ ನಿಜವಾಗ್ಲೂ ಈವನ್ ನನಗೂ ಗೊತ್ತಿಲ್ಲ, ನಾನು ಕೂಡ ಸಿಟಿಯಿಂದಲೇ ಬಂದವಳು. ನಮ್ಮ ಮಕ್ಕಳು ಕೂಡ ಮೋಸ್ಟ್ ಹಾಗೇನೆ. ಮಕ್ಕಳ ಹತ್ರ ಸಹ ಕೇಳ್ತಿದ್ದೆ ನಾನು, ಗದ್ದೆ ಇತ್ತ ಅಥವಾ ನಿಮ್ಮಲ್ಲಿ ತೋಟಗಳಿತ್ತ ಅಂತೇಳಿ. ಇಲ್ಲ ಹೇಳಿದ್ರು ಮಕ್ಕಳು. ಸೊ ನಮಗೆ ಖಂಡಿತವಾಗ್ಲೂ ಇದು ಹೊಸ ಎಕ್ಸ್ಪೀರಿಯನ್ಸ್. ಯಾವುದೇ ಈ ಕೆಸರಡು ಒಂಜಿ ದಿನ ಅಲ್ಲಿಯೂ ಕೂಡ ನಾವು ಪಾರ್ಟಿಸಿಪೇಟ್ ಮಾಡಿದವರಲ್ಲ. ಬಟ್ ಫೈನಲಿ ಇದು ತುಂಬ ಒಳ್ಳೆಯದು, ಏನೋ ಒಂದು ಪ್ರೌಡ್ ಫೀಲ್. ನಾವು ದೊಡ್ಡ ಕೆಲಸ ಅಲ್ಲ, ಸಣ್ಣ ಕೆಲಸಕ್ಕೆ ನಾವು ಭಾಗಿಯಾಗಿದ್ದೇವೆ. ನಮಗೆ ಎಲ್ಲರೂ ಒಳ್ಳೆ ರೀತಿ ಸಪೋರ್ಟನ್ನು ಮಾಡಿದ್ದಾರೆ. ಮಕ್ಕಳಿಗೂ ಕೂಡ ಕ್ಲಾಸ್ ರೂಮಿಂದ ಹೊರಗೆ ಬಂದು ಎನ್ವೈರ್ಮೆಂಟ್ ಅಂತ ಇವತ್ತು ತುಂಬ ಖುಷಿ ಇತ್ತು. We felt very the peace of mind ಸಿಕ್ಕಿತು ನಮಗೆ. ಸೊ ಓವರಾಲ್ ಆಗಿ ಇಲ್ಲಿ ಇದ್ದವರು ನಮಗೆ ಒಳ್ಳೆ ರೀತಿ ಕೋಪರೇಟ್ ಮಾಡಿದ್ದಾರೆ. ನಮ್ಮ ಕಾಲೇಜ್ ಕೂಡ ಈ ಅವಕಾಶಕ್ಕೆ ಅವಕಾಶವನ್ನು ಕೊಟ್ಟದಕ್ಕೆ ನಮಗೆ ತುಂಬ ಖುಷಿ ಉಂಟು. ಸೊ ಫೈನಲಿ ಒಂದು ಸ್ಯಾಟಿಸ್ಫ್ಯಾಕ್ಷನಿಂದ ಇಲ್ಲಿಂದ ಹೋಗ್ತಾ ಇದ್ದೇವೆ, ನಮಗೆ ಖುಷಿ ಉಂಟು.
ಕೃಷಿ ಕಾರ್ಯದಲ್ಲಿ ಮೂವತ್ತೈದು ವಿದ್ಯಾರ್ಥಿಗಳು ತೊಡಗಿಸಿಕೊಂಡರು.
ಈ ಸಂದರ್ಭದಲ್ಲಿ ಈಶ್ವರ್ ಶೆಟ್ಟಿ ಪಿಲಾರು ಮೇಲ್ಮನೆ, ಲವಿ ಶೆಟ್ಟಿ ಪಿಲಾರು ಮೇಲ್ಮನೆ, ಉಳ್ಳಾಲ ತಾಲೂಕು ಕಾರ್ಯನಿರತ ಪತ್ರಕರ್ತರ ಸಂಘದ ಕೋಶಾಧಿಕಾರಿ ವಜ್ರ ಗುಜರನ ಉಪಸ್ಥಿತರಿದ್ದರು. ಪತ್ರಕರ್ತೆ ಸುಷ್ಮಿತಾ ಸಾಮಾನಿ ನಿರೂಪಿಸಿ ವಂದಿಸಿದರು. ರಾಜ್ ಬಲ್ಲಾಳ್ ಪಿ ಯು ಕಾಲೇಜಿನ ಎಲ್ಲಾ ವಿದ್ಯಾರ್ಥಿಗಳು ಇಲ್ಲಿ ಇವತ್ತು ಈ ಒಂದು ಕೆಲಸ ಕಾರ್ಯವನ್ನು ಮಾಡಿದ್ದೀರಾ ಈ ಕೃಷಿ ಭೂಮಿಯಲ್ಲಿ. ಸೊ ಅವರಿಗೆ ಫಸ್ಟ್ ಆಫ್ ಆಲ್ ಆರ್ಥಿಕವಾಗಿ ಅಭಿನಂದನೆಯನ್ನು ಸಲ್ಲಿಸ್ತಾ ಇದ್ದೇವೆ. ಸೊ ಕಾರ್ಯನಿರತ ಪತ್ರಕರ್ತರ ಸಂಘ ಆಗಿರ್ಬೋದು, ಹಾಗೆಯೇ ಕೋಟೆಕಾರ್ ಬ್ಯಾಂಕ್ ಆಗಿರ್ಬೋದು. ಇನ್ನು ರೈತರ ಕಷ್ಟಗಳು ಅರಿವಿಗೆ ಬಂದಿದೆ. ಅಕ್ಕಿಯ ಮಹತ್ವದ ಕುರಿತು ಗದ್ದೆಗಿಳಿದು ತಿಳಿಯುವಂತಾಯಿತು. ನಗರದಿಂದ ಬಂದವರಿಗೆ ಇದೊಂದು ಹೊಸ ಅನುಭವ. ಅವಕಾಶ ಕಲ್ಪಿಸಿದ ಕಾಲೇಜು ಆಡಳಿತ ಮಂಡಳಿ ಸಂಘಟಕರಿಗೆ ಕೃತಜ್ಞತೆಗಳು. ಹಾಗೆಯೇ ವಿಶಿಷ್ಟ ಅನುಭವ ಗದ್ದೆಯಲ್ಲಿ ಆಯಿತು. ಗದ್ದೆಗಳನ್ನ ದೂರದಲ್ಲಿ ಮಾತ್ರ ನೋಡ್ತಿದ್ವು, ಆದರೆ ಇಳಿದು ಕೆಲಸ ಮಾಡಿದಂತಹ ಅನುಭವ ಇದೇ ಮೊದಲ ಬಾರಿಗೆ ಆಯಿತು. ಈ ಮೂಲಕ ಕೃಷಿ ಕೆಲಸದ ಅರಿವು ಜಾಗೃತಿ ಎಲ್ಲರಲ್ಲಿ ಮೂಡಿದೆ ಎಂದು ವಿದ್ಯಾರ್ಥಿನಿಯರು ಖುಷಿಪಟ್ಟರು.
Uh, I think it's very difficult to the farmers to cultivate the paddy or anything. Today I understand what is the difficulties of farmers. So it's my best experience, I think. Thank you.
Today I experienced it was fabulous and thank you for visiting us.
ಜನರ ಧ್ವನಿ, ಜಾಗೃತಿಯ ಬೆಳಕು, Ullalavani.